ವನ್ನ ಎಲ್ಲರೂ ನಮ್ಮ ತ್ವಾಗಲಘಟ್ಟದವರಾಗಿರ್ಬೋದು, ವೇಮಗಲ್ಲವರಾಗಿರ್ಬೋದು, ನಮ್ಮ ಬೆರ್ತೇನಹಳ್ಳಿಯವರಾಗಿರ್ಬೋದು, ನಮ್ಮ ಪುರಳ್ಳಿ ಗ್ರಾಮಸ್ಥರಾಗಿರ್ಬೋದು, ಸರ್ವಾನು ಮತದಿಂದ ಬಹಳ ಶ್ರಮದಿಂದ ನಿರ್ಮಿಸ್ತಕ್ಕಂತ ಈ ಚೌಡೇಶ್ವರಿ ದೇವಿ ಎಲ್ಲರ ಸಹಕಾರದೊಂದಿಗೆ ನಿಮ್ಮ ಅಮೃತ ಹಸ್ತಗಳಿಂದ ಇವತ್ತು ಉದ್ಘಾಟನೆ ಆಗಿದೆ. ನೀವೆಲ್ಲರೂ ಬಂದಿರತಕ್ಕಂಥವರಿಗೆ ನಾನು ತುಂಬ ಹೃದಯ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಅದೆಲ್ಲಕ್ಕೂ ಮುಖ್ಯವಾಗಿ ನಮ್ಮ ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಇದೊಂದು ಕನಸಾಗಿತ್ತು, ಈ ಚೌಡೇಶ್ವರಿ ದೇವಿನ ಎಷ್ಟು ಬೇಗನೆ ಇದು ನಿರ್ಮಾಣ ಮಾಡ್ತೀರಿ ಅಂತ. ಇದು ಕೂಡ ನಮ್ಮ ಕನಸನ್ನು ನೆರವೇರ್ತಕ್ಕಂಥ ಎಲ್ಲ ಪ್ರಮುಖರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಇದೊಂದು ಇತಿಹಾಸವನ್ನು ನಾವು ನಿಮ್ಗೆ ಹೇಳ್ಬೇಕಾಗತ್ತೆ. ಸುಮಾರು ದಿನಗಳಿಂದ ನೆಲಗುಂದೆ ಬಿದ್ದಿರ್ತಕ್ಕಂಥ ದೇವಸ್ಥಾನವನ್ನ ನಮ್ಮ ಬಳಿ ಬಂದ್ರು, ದೇವರನ್ನ ಏನಾದ್ರೂ ಮಾಡಿ ಪ್ರತಿಷ್ಠಾಪನೆ ಮಾಡ್ಬೇಕು, ದಯಮಾಡಿ ನಿಮ್ ಸಹಕಾರ ಬೇಕು. ಮೊದಲಾಗಿ ಹೇಳಿದ್ದು ನಾನು ಒಂದೇ, ನಮ್ಮ ಸಹಕಾರ ಇರಲ್ಲ, ಖಂಡಿತವಾಗ್ಲೂ ನನ್ನ ಸೇವೆ ಅಂತೂ ಇದ್ದೇ ಇರುತ್ತೆ. ಮೊದಲು ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ಯಾವುದೇ ಕೆಲಸವನ್ನ ನಾವು ಮಾಡೋದು ಯಾರು ಕೂಡ ತಡೆಯಕ್ಕಾಗಲ್ಲ ಅಂತ ಹೇಳಿ ಒಂದು ನಮ್ಮ ವೇಮಗಲ್ ನಮ್ಮ ಮಧು ಚೌಟ್ರಿ ಸೇರಿದ್ವಿ. ಸೇರಿದಂತ ಒಂದೇ ಒಂದು ದಿವಸದಲ್ಲಿ ಇಪ್ಪತ್ತೈದು ಲಕ್ಷ ದುಡ್ಡು ವಸೂಲಿ ಆಯಿತು. ಅಂತ ನಿರ್ಮಾಣವಾದಂತ ದೇವಸ್ಥಾನ ಇದು. ಇತಿಹಾಸವನ್ನು ಹೇಳಕ್ಕೆ ಬಹಳಷ್ಟು ಜನ ಇಲ್ಲಿ ಹಿರಿಯರಿದ್ದಾರೆ. ಇದು ಇತಿಹಾಸ ಹರಿದವ್ರು ಮಾತ್ರ ನಾವು ಇತಿಹಾಸನ ಹೇಳ್ಬೋದು. ಆದ್ರೆ ಇದು ಅಲ್ಪ ಮಟ್ಟಿಗೆ ಮಾತ್ರ ನನಗೆ ಇದು ಗೊತ್ತಿರೋದ್ರಿಂದ ನಾನು ಅದನ್ನ ನಿಮ್ಗೆ ತಿಳಿಸಂತ ಪ್ರಯತ್ನ ಮಾಡ್ತೀನಿ. ಹಂಗಾಗಿ ಇದು ಬಹಳಷ್ಟು ದಿನ ನಿಂತೋಗಿತ್ತು. ಅದೇ ರೀತಿ ನಮ್ಮ ದೇವರಾಜಣ್ಣವರು ಕೂಡ ಎಂಟ್ರಿ ಆಗಿ ಒಬ್ಬ ನಮ್ಮ ತಾಯಿಯೊಬ್ರು ಅವ್ರನ್ನ ಕೇಳ್ಕೊಂಡಾಗ ಯಾರನ್ನೂ ಕೂಡ ಏ ನಾನೇ ಬರ್ತೀನಿ ಅಂತ ಹೇಳಿ ಬಹಳ ತುಂಬಾ ಹೃದಯದಿಂದ ನೀವೇನ್ ಮಾಡ್ತೀರಾ ಮಾಡಿ, ಅವರು ಕೂಡ ಹೇಳಿದ್ದು ಅದೇ, ನೀವೆಲ್ಲರೂ ಒಗ್ಗಟ್ಟಾಗಿ ಒಗ್ಗಟ್ಟಿನಿಂದ ಸಾಧಿಸಿದ್ರೆ ಒಗ್ಗಟ್ಟಿನಲ್ಲಿ ಬಲ ಇದೆ, ಒಗ್ಗಟ್ಟಿನಿಂದ ಏನ್ ಬೇಕಾದ್ರೂ ಸಾಧಿಸಬಹುದು, ಇದ್ಯಾವುದು ಮಹಾ ದೊಡ್ಡ ವಿಚಾರ ಅಲ್ಲ ಅಂತ ಹೇಳಿ ಅವ್ರು ಕೊಟ್ಟಂತ ಸ್ಫೂರ್ತಿ ಇವತ್ತು ಈ ಮಟ್ಟಕ್ಕೆ ತಲುಪಂತ ಪ್ರೇರೇಪಣೆ ಆಗಿದೆ. ಹಂಗಾಗಿ ನನ್ನನ್ನ ನಿರೂಪಣೆಗಾಗ್ಬೋದು ಇಲ್ಲ ಸ್ವಾಗತ ಮಾಡಲು ಕರೆಸಿ ನನ್ನನ್ನು ಎರಡು ಮಾತನಾಡುವಂತ ಅವಕಾಶ ಕೊಟ್ಕೊಟ್ಟ ಎಲ್ಲ ಭಕ್ತಾದಿಗಳಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.